ಗುರು ಶಿಷ್ಯರ ಸಂಬಂಧ ಕಲಿಕೆ ಇರುವವರೆಗೆ ಮಾತ್ರ. ನಾವು ಶಾಲೆಗಳಲ್ಲಿ, ಕಾಲೇಜಿನಲ್ಲಿ, ವಿದ್ಯಾರ್ಥಿ ದೆಸೆಯಲ್ಲಿ ಇರುವಾಗ ಮಾತ್ರ ಗುರುಗಳೊಂದಿಗಿನ ಸಂಬಂಧ ಚೆನ್ನಾಗಿರುತ್ತೆ ಅಂತ ತಿಳಿದುಕೊಂಡಿರುವ ಈ ಕಾಲದಲ್ಲೂ ನಮ್ಮ ಹಿರಿಯ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರನ್ನು ಪ್ರತಿ ಬಾರಿ ನೆನೀತಾರೆ. ಅವರು ಈ ನಮ್ಮ ನೆಚ್ಚಿನ ವಿದ್ಯಾರ್ಥಿಗಳು. ನನ್ನ ಶಿಕ್ಷಕ ವೃತ್ತಿಯಲ್ಲಿ ಇಂಥ ವಿದ್ಯಾರ್ಥಿಗಳನ್ನು ನಾನು ಕಂಡಿದ್ದೇ ಇಲ್ಲ. ಇತ್ತೀಚೆಗೆ ಸಮಾರಂಭವೊಂದನ್ನು ಏರ್ಪಡಿಸಿ ನಮ್ಮ ಎಲ್ಲ ಶಿಕ್ಷಕರನ್ನು ಭೇಟಿ ಮಾಡಬೇಕು, ಅವರೊಂದಿಗೆ ನಾವು ಕೆಲ ಕಾಲಗಳನ್ನು ಕಳಿಬೇಕು, ಅವರನ್ನು ನಾವು ಗೌರವಿಸಬೇಕು, ಅವರನ್ನು ನಾವು ಯಾವತ್ತೂ ನೆನಪಿಸ್ಕೊಳ್ತಾ ಇರಬೇಕು, ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕು ಎಂದು ಹಂಬಲಿಸಿ ನಮ್ಮ ಹಿರಿಯ ವಿದ್ಯಾರ್ಥಿಗಳು ನಮ್ಮನ್ನೆಲ್ಲ ಒಗ್ಗೂಡಿಸಿ ಆದರದಿಂದ, ಗೌರವದಿಂದ, ಪ್ರೀತಿಯಿಂದ ಬರಮಾಡಿಕೊಂಡು ನಮ್ಮ ಅನಿಸಿಕೆಗಳ ಅಭಿಪ್ರಾಯಗಳನ್ನೆಲ್ಲ ಸಂಗ್ರಹಿಸಿದರು. ಶಿಕ್ಷಕರೆಲ್ಲರೂ ತಮ್ಮ ಹಳೆಯ ಸ್ನೇಹಿತರನ್ನು ನೋಡಿ ಬಹಳ ಖುಷಿಪಟ್ಟರು. ಒಬ್ಬರಿಗೊಬ್ಬರು ತಮ್ಮ ಫೋನ್ ನಂಬರನ್ನು ಎಕ್ಸ್ಚೇಂಜ್ ಮಾಡಿಕೊಂಡ್ರು. ಎಲ್ಲಿದ್ದೀರಿ, ಹೇಗಿದ್ದೀರಿ, ಬಹಳ ವರ್ಷಗಳ ನಂತರ ಭೇಟಿಯಾಗುವವರಿದ್ದರು. ಅದೊಂದು ಅವಿಸ್ಮರಣೀಯ ಸಂದರ್ಭ. ಬಂದವರಿಗೆಲ್ಲ ಪಾನೀಯವನ್ನು ಕೊಟ್ಟು ಅವರನ್ನು ಬರಮಾಡಿಕೊಂಡ್ರು. ಒಬ್ಬ ಪರಸ್ಪರ ಹೋಗಿ ಎಲ್ಲರೂ ಅಭಿನಂದಿಸಿ ಆತ್ಮೀಯತೆಯಿಂದ ಅವರ ಮುಖದಲ್ಲಿ ಒಂದು ಸಂತೋಷ ಉಕ್ಕಿ ಬರ್ತಾಯಿತ್ತು. ಎಲ್ಲರಲ್ಲೂ ಒಂದು ಸಾರ್ಥಕ ಮನೋಭಾವನೆ ಇತ್ತು. ನಾವು ಎಂಥ ವಿದ್ಯಾರ್ಥಿಗಳನ್ನು ತಯಾರು ಮಾಡಿದ್ದೀವಿ ಅಂತ ಅನ್ನಿಸ್ತು. ಆ ಮಕ್ಕಳ ಪ್ರೀತಿಗೆ ಸರಿಸಾಟಿನೇ ಇಲ್ಲ. ಇಂಥ ಒಂದು ಅವಿಸ್ಮರಣೀಯ ಸಂದರ್ಭವನ್ನು ಉಂಟು ಮಾಡಿದ್ದಂಥ ವಿದ್ಯಾರ್ಥಿಗಳು ಪ್ರಾತಃಸ್ಮರಣೀಯರು. ನಿಜಕ್ಕೂ ಇಂದಿನ ಕಾಲದಲ್ಲಿ ಓದುವಾಗಲೂ ಕೂಡ ಅವರಿಗೆ ಶಿಕ್ಷಕರ ಬಗ್ಗೆ ಇರುವಂತಹ ಗೌರವ, ಆದರ ಇಂದಿನ ವಿದ್ಯಾರ್ಥಿಗಳು ಕಂಡಿದ್ದೀರಿ. ಎಲ್ಲ ಶಿಕ್ಷಕರಿಗೂ ಈ ಅನುಭವ ಆಗಿರುತ್ತೆ. ಆದರೂ ಗುರುಗಳ ಮೇಲಿನ ಒಂದು ಗೌರವ, ಮಮಕಾರ, ಆತ್ಮೀಯತೆ ಇನ್ನೂ ಕಡಿಮೆಯಾಗಿಲ್ಲದಂತಹ ಒಂದು ವಿದ್ಯಾರ್ಥಿಗಳ ತಂಡ ನಮಗೆ ಸಿಕ್ಕಿದ್ದು ನಮ್ಮ ಪುಣ್ಯವೇ ಅಂತ ಹೇಳ್ಬೋದು. ನೋಡಿ, ಎಷ್ಟು ಆತ್ಮೀಯತೆ ಇದೆ ಒಬ್ಬರಿಗೊಬ್ಬರು.
ಇಲ್ಲಿ ಒಂದನ್ನು ನಾವು ಗಮನಿಸಬೇಕು, ನಮ್ಮ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರು ಮಾತ್ರವಲ್ಲದೆ ಎಂದಿಗೂ ಇವತ್ತಿನವರೆಗೂ ಆ ಶಾಲೆಯಲ್ಲಿ ಎಷ್ಟೆಲ್ಲ ಶಿಕ್ಷಕ ಸಿಬ್ಬಂದಿ ಇದ್ದಾರೆ, ಶಿಕ್ಷಕೇತರ ಸಿಬ್ಬಂದಿಗಳಿದ್ದಾರೆ, ಎಲ್ಲರನ್ನೂ ಕರೆದು ಗೌರವಿಸುವ ಒಂದು ಭಾವನೆ ಇದೆಯಲ್ಲ, ಅದು ನಿಜಕ್ಕೂ ದೊಡ್ಡದು. ತಮ್ಮ ಕೈ ನೋವನ್ನು, ಕಾಲು ನೋವನ್ನು ಕಡೆಗಣಿಸಿ ನಮ್ಮ ವಿದ್ಯಾರ್ಥಿಗಳ ಒಂದು ಸಂಪರ್ಕ ಆಗ್ತಾ ಇದೆ, ನಮ್ಮ ಸಹೋದ್ಯೋಗಿಗಳ ಸಂಪರ್ಕ ಆಗ್ತಾ ಇದೆ ಅಂತ ಬಹಳ ಸಂತೋಷದಿಂದ ಬಂದಿದ್ದಾರೆ. ಬಂದಂಥ ಎಲ್ಲ ಶಿಕ್ಷಕ ವರ್ಗದವರನ್ನು ಪ್ರೀತಿಯಿಂದ ಹೂವು ಕೊಟ್ಟು ಬರಮಾಡಿಕೊಂಡರು. ಬಹಳ ಸಂಭ್ರಮದ ವಾತಾವರಣ ಅಲ್ಲಿ ಉಂಟಾಗಿತ್ತು. ಎಲ್ಲರೂ ತಮ್ಮ ವಯಸ್ಸನ್ನು ಮರೆತು ಮಕ್ಕಳೊಂದಿಗೆ ಮಕ್ಕಳಾಗಿಯೇ ಕಾಲವನ್ನು ಕಳೆದ ಕ್ಷಣ ಈ ಕ್ಷಣ. ತಮ್ಮ ಮಕ್ಕಳೊಂದಿಗೆ ಬಂದಿದ್ದರು, ಅವರ ಮಕ್ಕಳೆಲ್ಲ ಪರಸ್ಪರ ಪರಿಚಯ ಮಾಡಿಕೊಂಡ್ರು, ಮಕ್ಕಳೆಲ್ಲರೂ ಆಟ ಆಡಿದ್ದುಂಟು. ಮಕ್ಕಳ ಶಿಕ್ಷಕರನ್ನು ಪುಷ್ಪವೃಷ್ಟಿಯೊಂದಿಗೆ ಬರಮಾಡಿಕೊಂಡ್ರು. ಒಂದು ರೀತಿ ಸಂತೋಷ, ಉದ್ವೇಗ ಎಲ್ಲವೂ ಇತ್ತು ಈ ಸಮಾರಂಭದಲ್ಲಿ. ನಿಜಕ್ಕೂ ಮಕ್ಕಳಿಗೆ ಈ ಒಂದು ಶಿಕ್ಷಣವನ್ನು ನಾವು ಕೊಟ್ಟಿದ್ದೀವಲ್ಲ ಅನ್ನೋ ಸಾರ್ಥಕ ಮನೋಭಾವ ಎಲ್ಲ ಶಿಕ್ಷಕರ ಮನದಲ್ಲಿ ಮನೆ ಮಾಡಿತ್ತು. ಈ ಮಕ್ಕಳು ಎಲ್ಲರಿಗೂ ಮಾದರಿಯಾಗಲಿ. ಶಿಕ್ಷಣ ಕೊಟ್ಟಂತಹ ಗುರುಗಳ ಒಂದು ಪಾತ್ರ ತಮ್ಮ ಬದುಕಿನಲ್ಲಿ ಏನು ಅನ್ನೋದನ್ನು ಎಲ್ಲರೂ ಅರ್ಥಕೊಳ್ಬೇಕು ಅನ್ನೋ ಒಂದು ದಾರಿಯನ್ನು ತೋರಿಸಿಕೊಟ್ಟಂತಹ ವಿದ್ಯಾರ್ಥಿಗಳ ತಂಡ ಇದು. ಈ ಮಕ್ಕಳು ಹಳ್ಳಿಯಲ್ಲಿ ಬೆಳೆದ ಮಕ್ಕಳು, ಆದರೂ ಒಳ್ಳೆಯ ಶಾಲೆಯಲ್ಲಿ, ಸುವ್ಯವಸ್ಥಿತ ಜೈನ್ ವಿದ್ಯಾನಿಕೇತನ್ ಶಾಲೆಯಲ್ಲಿ ಕಲಿತಂತಹ ಮಕ್ಕಳು, ಗ್ರಾಮೀಣ ಪ್ರದೇಶದಿಂದ ಬಂದಂಥ ಮಕ್ಕಳು, ಕಷ್ಟ ನೋವುಗಳನ್ನು ಉಂಡು ಬೆಳೆದಂತಹ ಮಕ್ಕಳು ಇವತ್ತು ತಮ್ಮ ಕಾಲ ಮೇಲೆ ನಿಂತು ಹಲವಾರು ಯುವಕರಿಗೆ, ಯುವತಿಯರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡುವಂತಹ ಸ್ಥಾನದಲ್ಲಿ ನಿಂತಿದ್ದಾರೆ. ಆದರೂ ಕೂಡ ತಮ್ಮ ಬ್ಯುಸಿ ಸಮಯದಲ್ಲೂ ಕೂಡ ಈ ಸಮಯವನ್ನು ನಮಗಾಗಿ ಕೊಟ್ಟಿದ್ದಾರೆ.
ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ತಮ್ಮೆಲ್ಲರ ಪ್ರೀತಿಯ ಶಿಕ್ಷಕ ವೃಂದದಿಂದ ಉದ್ಘಾಟನಾ ಸಮಾರಂಭ ಶುರುವಾಗ್ತಾ ಇದೆ.
ಕಾರ್ಯಕ್ರಮವನ್ನು ಮಮತಾ ಎನ್ನುವ ವಿದ್ಯಾರ್ಥಿ ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಟ್ಲು. ದೀಪ ಬೆಳಗುವುದರ ಮೂಲಕ ಹಿರಿಯ ಶಿಕ್ಷಕರಿಂದ ಉದ್ಘಾಟನೆಯಾಯಿತು. ಮಮತಾ ಎನ್ನುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬಹಳ ಅಚ್ಚುಕಟ್ಟಾಗಿ ಸೊಗಸಾಗಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದಳು.
ಪ್ರಕೃತಿಯ ಬಗ್ಗೆ ಆಸಕ್ತಿ ಇರುವಂಥ ಮಕ್ಕಳು ಸಸಿ ನೆಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು. ಶಿಕ್ಷಕರ ನೆನಪಿಗಾಗಿ ಗಿಡವನ್ನು ನೆಡುವುದರೊಂದಿಗೆ ಕಾರ್ಯಕ್ರಮ ಉದ್ಘಾಟನೆ ಆಯಿತು. ಬಂದಿರುವಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ತಮ್ಮ ಅನುಭವವನ್ನು ಹಂಚಿಕೊಳ್ಳುವಂತಹ ಅವಕಾಶವನ್ನು ಮಾಡಿಕೊಟ್ರು. ಪ್ರತಿಯೊಬ್ಬ ಶಿಕ್ಷಕರು ಶಾಲೆಯಲ್ಲಿ ಅವರು ಕಳೆದಂತಹ ದಿನಗಳು ನೆನಪು ಮಾಡಿಕೊಂಡ್ರು. ಮಕ್ಕಳೊಡನೆ ಒಡನಾಟ ಹೇಗಿತ್ತು ಅನ್ನುವುದನ್ನು ನೆನಪಿಸ್ಕೊಂಡ್ರು. ಕೆಲವು ಹಿತನುಡಿಗಳನ್ನು ಆಡಿದ್ರು. ನಾವು ಶಾಲೆಯನ್ನು ಬಿಟ್ಟು ಬಂದ್ವಿ, ಶಾಲೆಯನ್ನು ನಮ್ಮ ಪಾಲಿಗಿಲ್ಲ ಅನ್ನುವ ಉದ್ವೇಗದ ಮಾತುಗಳನ್ನು ಆಡಿದಂಥವರು ಇದ್ದರು. ಕಣ್ಣಲ್ಲಿ ನೀರು ತುಂಬಿಕೊಂಡ್ರು. ಮಕ್ಕಳನ್ನು ನೋಡಿ ಒಂದು ಕಡೆ ಖುಷಿ, ಇಂಥ ಶಾಲೆಯನ್ನು ಬಿಟ್ಟವಲ್ಲ, ಇನ್ನು ನಮ್ಮ ಪಾಲಿಗೆ ಅದು ಇಲ್ಲವಲ್ಲ ಅಂತ ಒಂದು ಕಡೆ ನೋವು. ಮಧ್ಯದಲ್ಲಿ ಪ್ರತಿಭಾವಂತ ಶಿಕ್ಷಕರಿಂದ ಮನರಂಜನಾ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿದರು. ಎಲ್ಲ ವಿಷಯದ ಶಿಕ್ಷಕರು ಕೂಡ ತಮ್ಮ ಮಕ್ಕಳಿಗೆ ಬುದ್ಧಿಮಾತುಗಳನ್ನು ಇವತ್ತಿಗೂ ಹೇಳಿದರು ಮತ್ತು ಅವರೊಡನೆ ಕಳೆದಂಥ ಕ್ಷಣಗಳನ್ನು ನೆನಪಿಸಿಕೊಂಡರು, ಭಾವುಕರಾದರು. ಎಂಥ ಸುಂದರವಾದ ಪ್ರಪಂಚದಲ್ಲಿ ನಾವಿದ್ವಿ ಅಂತ ನೆನಪಿಸ್ಕೊಂಡ್ರು. ಶಿಕ್ಷಕರು ಬರೀ ಶಿಕ್ಷಣವನ್ನು ಮಾತ್ರ ಕೊಡದೆ ಎಲ್ಲ ರಂಗದಲ್ಲೂ ಚಟುವಟಿಕೆಗಳಲ್ಲೂ ಭಾಗಿಯಾಗುವಂತೆ ಮಾಡಿದಂತಹ ಶಿಕ್ಷಕರಿದ್ದರು. ಅವರನ್ನೆಲ್ಲ ನೆನಪಿಸ್ಕೊಂಡ್ರು. ಶಿಕ್ಷಕರು ಕೂಡ ಪ್ರತಿಯೊಂದು ಸಂದರ್ಭದಲ್ಲೂ ಕಲಿಕಾ ಕ್ಷಣಗಳನ್ನು ಹೇಗೆ ನಾವು ಅನುಭವಿಸ್ತಾ ಇದ್ವಿ, ನಾವು ಪಾಠ ಮಾಡುವಾಗ ಹೇಗೆ ಮಕ್ಕಳು ತಮ್ಮೊಂದಿಗೆ ವರ್ತಿಸ್ತಾ ಇದ್ದರು, ಯಾವ ರೀತಿಯ ವಾತಾವರಣ ಇತ್ತು ಮತ್ತು ಇವರ ಪೀ ಪ್ರೀತಿಗೆ ಪೂರಕವಾಗಿ ಯಾವ ರೀತಿಯ ಮಾತುಗಳನ್ನು ಆಡಬೇಕು ಅಂತ ಹೇಳಿ ಬಹಳ ಮುತುವರ್ಜಿಯಿಂದ, ಪ್ರೀತಿಯಿಂದ, ಆತ್ಮೀಯತೆಯಿಂದ, ಕಾಳಜಿಯಿಂದ ಮಕ್ಕಳನ್ನು ಅಪ್ಪಿಕೊಳ್ಳುವಂತೆ ತಮ್ಮ ಮಾತುಗಳಿಂದ ಮಕ್ಕಳನ್ನು ಸಂತೋಷಪಡಿಸಿದ್ರು. ಮತ್ತೇನನ್ನು ಗುರುಗಳು ಮಕ್ಕಳಿಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಗುರುಗಳು ಮಕ್ಕಳ ಪಾಲಿಗೆ ದೇವರಿರ್ಬೋದು, ಗುರುಗಳಿಗೂ ಮಕ್ಕಳು ಗುರುಗಳ ಪಾಲಿಗೆ ದೇವರ ಸ್ವರೂಪನೇ. ಅವರು ಮಣ್ಣಿನ ಮುದ್ದೆ ಅಂತಿರ್ತಾರೆ ಮಕ್ಕಳು ಶಿಕ್ಷಕರ ಕೈಕರ ಕೈಗೆ ಬಂದಾಗ. ಆ ಮಣ್ಣಿನ ಮುದ್ದೆಗೆ ರೂಪ ಕೊಡುವುದೊಂದೇ ಅವರ ಧ್ಯೇಯವಾಗಿರುತ್ತೆ. ಸ ಮಣ್ಣಿನ ಮಣ್ಣನ್ನು ಒಂದು ರೂಪವನ್ನು ಕೊಡಬೇಕಾದ್ರೆ ಅದಕ್ಕೆ ನೋವುಂಟು ಮಾಡಬೇಕು. ಮಣ್ಣಿಗೆ ನೋವಾಗುತ್ತೆ ಅಂತ ಬಿಡೋಕ್ಕಾಗಲ್ಲ. ಏಟುಗಳು ಬಿದ್ದಿರ್ಬೋದು, ಹೊಡೆತಗಳಾಗಿರ್ಬೋದು, ಅದರಿಂದ ಅವ್ರಿಗೆ ನೋವುಂಟಾಗಿರ್ಬೋದು. ಆದರೂ ಒಂದು ಮಣ್ಣಿಗೆ, ಒಂದು ಕಲ್ಲಿಗೆ ಒಂದು ರೂಪವನ್ನು ಕೊಡಬೇಕಾದ್ರೆ ಈ ರೀತಿಯ ನೋವನ್ನು ಅದು ಸಹಿಸ್ಕೊಳ್ಬೇಕಾಗುತ್ತೆ ಎನ್ನುವಂಥ ಮಾತುಗಳನ್ನು ಆಡಿದ್ರು. ಇದರ ಅರಿವು ಮಕ್ಕಳಿಗಾಗಲೇ ಆಗಿತ್ತು. ಅಂತಹ ಶಿಕ್ಷೆಯನ್ನು ಉಂಡು ಒಂದು ಪ್ರತಿಭಾವಂತ ರೂಪು ಪಡೆದಂತಹ ಮಕ್ಕಳಿಂದ ಮಾತ್ರ ಇಂಥ ಕಾರ್ಯವನ್ನು ಮಾಡೋದಕ್ಕೆ ಸಾಧ್ಯ. ಅಂಥ ಮಕ್ಕಳನ್ನು ನಾವು ರೂಪು ರೂಪ ಅಂಥ ಮಕ್ಕಳಿಗೆ ಒಂದು ರೂಪವನ್ನು, ಈ ರೀತಿಯ ಒಂದು ಸ್ವರೂಪವನ್ನು, ಈ ರೀತಿಯ ಒಂದು ಬುದ್ಧಿವಂತಿಕೆಯನ್ನು ನಾವು, ಗುಣವನ್ನು, ಮೌಲ್ಯವನ್ನು ನಾವು ಕೊಟ್ಟಿದ್ದೀವಲ್ಲ ಎನ್ನುವಂಥ ಒಂದು ಸಾರ್ಥಕ ಮನೋಭಾವ ಎಲ್ಲ ಶಿಕ್ಷಕ ಶಿಕ್ಷಕಿಯರಲ್ಲಿತ್ತು. ಇದು ಅವರಾಡಿದ ಮಾತುಗಳಲ್ಲಿ ನಮಗೆ ಕಾಣಿಸ್ತಾ ಇತ್ತು. ನಿಜಕ್ಕೂ ಇಂತಹ ಒಳ್ಳೆಯ ಸಮಾಜವನ್ನು ಕಟ್ಟುವಂತಹ ಮಕ್ಕಳನ್ನು ನಾವು ಪ್ರಜೆಗಳನ್ನಾಗಿ ಮಾಡಿ ನಾವು ಇವತ್ತು ನಾವು ಸಮಾಜಕ್ಕೆ ಕೊಟ್ಟಿದ್ದೀವಿ ಅನ್ನೋ ಒಂದು ಹೆಮ್ಮೆ ನಮಗೆ ಇತ್ತು. ನಂತರ ಹಿರಿಯ ಶಿಕ್ಷಕರಿಗೆ ಗೌರವವನ್ನು ಅರ್ಪಿಸಿದ್ರು. ನಿಜಕ್ಕೂ ಅದೊಂದು ಹೃದಯ ತುಂಬಿ ಬಂದಂತಹ ಘಟನೆ. ಪ್ರತಿಯೊಬ್ಬ ಶಿಕ್ಷಕರಿಗೂ ಮತ್ತು ಇತರೆ ಸಿಬ್ಬಂದಿ ವರ್ಗದವರಿಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಸನ್ಮಾನವನ್ನು ಮಾಡಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರಿದ್ರು. ಅವರು ಮಾಡಿದಂತಹ ಕೆಲಸಗಳನ್ನು, ಅವರಿಂದ ತಾವು ಕಲಿತ ವಿದ್ಯೆಗಳನ್ನು ನೆನಪಿಸ್ಕೊಂಡ್ರು. ಇದು ಒಂದು ರೀತಿಯ ಕೃತಾರ್ಥ ಮನೋಭಾವ ಎಲ್ಲ ಶಿಕ್ಷಕ ವರ್ಗದವರಿಗೆ ಉಂಟಾಯಿತು. ಅವರ ಜೊತೆ ಫೋಟೋ ತೆಗೆಸ್ಕೊಳ್ಳುವಾಗ ಆ ಮಕ್ಕಳಲ್ಲಿ ಎಷ್ಟು ಆನಂದ. ಆ ಮಕ್ಕಳ ಆನಂದವನ್ನು ನೋಡಿದಾಗ ಮಾತೃಸ್ವರೂಪರಾಗಿ ಪಿತೃಸ್ವರೂಪರಾಗಿ ಇದ್ದಂಥ ಶಿಕ್ಷಕರಲ್ಲಿ ಒಂದು ರೀತಿ ಸಂತೋಷ ಉಂಟಾಗ್ತಾ ಇತ್ತು. ಒಂದು ದಿನ ಕಳೆದದ್ದು ಗೊತ್ತಾಗಲೇ ಇಲ್ಲ. ಕಾರ್ಯಕ್ರಮವನ್ನು ಚೆನ್ನಾಗಿ ಮಕ್ಕಳು ನೆರವೇರಿಸಿಕೊಟ್ರು. ಇಂತಹ ಮಕ್ಕಳು ನಮ್ಮ ವಿದ್ಯಾರ್ಥಿಗಳು ಅನ್ನೋದಕ್ಕೆ ಬಹಳ ಸಂತೋಷ ಆಯಿತು. ಮನರಂಜನಾ ಕಾರ್ಯಕ್ರಮವನ್ನು ನೀಡಿದ್ರು ಶಿಕ್ಷಕರಿಗೋಸ್ಕರ, ಬಹಳ ಸೊಗಸಾಗಿತ್ತು. ಇಷ್ಟು ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ನಡೆಸುವಂಥ ಮಕ್ಕಳನ್ನು ನಾವು ಸೃಷ್ಟಿ ಮಾಡಿದ್ದೇವೆ ಅಂತ ಅಂದ್ಕೊಂಡ್ವಿ. ಕೊನೆಯದಾಗಿ ಹೊಟ್ಟೆ ತುಂಬ ಶಿಕ್ಷಕರಿಗೆ ಊಟವನ್ನು ಕೈಯಾರೆ ಬಡಿಸಿ ಆನಂದಪಟ್ಟರು ನಮ್ಮ ಮಕ್ಕಳು. ಬಹಳ ಸೊಗಸಾದ, ಅಚ್ಚುಕಟ್ಟಾದ, ಸುಸಜ್ಜಿತವಾದ ಕಾರ್ಯಕ್ರಮ ನಮ್ಮ ಮಕ್ಕಳ ಕೈಯಿಂದ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.